श्रीमहलक्ष्मीया अलङ्कि करेदरु श्रीमहलक्ष्मीया अलङ्कि करेदरु केशव नामा केशवनिम्मनामाङ्गल्यसूत्रताळी नारायणनिम्मनामा ताळीपदकौ माधव निम्मा नामा सुरिगे सम्पिगे मोग्गू गोविन्द निम्मा नामा गोधिय मणि सरवू श्री महा लक्ष्मिया अलंकरिसी विष्णुवे निम्मा नामा रत्नकुंडलगळू ಮಧುಸೂದನ ನಿಮ್ಮ ನಾಮ ಮಾಣಿಕ್ಯದ ಹರಳು ತ್ರಿವಿಕ್ರಮ ನಿಮ್ಮ ನಾಮ ವಂಕಿ ಮುರಗಿ ವಾಮನ ನಿಮ್ಮ ನಾಮ ಓಲೆ ಸರಾವಳಿಯೂ ಶ್ರೀ ಮಹಾಲಕ್ಷ್ಮಿಯ ಅಲಂಕರಿಸಿ ಕರೆದರು श्रीधर निमनाम वार ऋषिकेशनि कडग ज्जेयू पद्मनाभनि म अड्डयू दोदर निमनाम रत्नदपदकव श्रीमहलक्ष्मीया ಅಲಂಕರಿಸಿ ಕರೆದರು ಶ್ರೀ ಮಹಾಲಕ್ಷ್ಮಿಯ ಅಲಂಕರಿಸಿ ಕರೆದರು ಶ್ರೀ ಮಹಾಲಕ್ಷ್ಮಿಯ ಅಲಂಕರಿಸಿ ಕರೆದರು ಶ್ರೀ ಮಹಾಲಕ್ಷ್ಮಿಯ ಅಲಂಕರಿಸಿ ಕರೆದರು केशवनिम्मनाम माङ्गल्यसूत्र ताळी नारायण निम्मनाम ताळीपदकव माधवनिमनाम सुम्पी मग्गु गोविन्दनिम गोदीय श्री श्रीमहालक्ष्मीया ಅಲಂಕರಿಸಿ ಕರೆದರು ವಿಷ್ಣುವೇ ನಿಮ್ಮ ನಾಮ ರತ್ನ ರತ್ನಕುಂಡಲಗಳು ಮಧುಸೂಧನ ನಿಮ್ಮ ನಾಮ ಮಾಣಿಕ್ಯದ ಹರಳು ತ್ರಿವಿಕ್ರಮ ನಿಮ್ಮ ನಾಮ ವಂಕಿ ಮುರಗಿ ವಾಮನ ನಿಮ್ಮ ನಾಮ ಓಲೆ ಸರಾವಳಿಯು ಶ್ರೀ ಅಲಂಕರಿಸಿ ಕರೆದರು ಶ್ರೀಧರ ನಾಮ ಒಳ್ಳೆಯ ಮುತ್ತಿನ ಹಾರ ಋಷಿಕೇಶ ನಾಮ ಕಡಗ ಗೆಜ್ಜೆಯೂ ಪದ್ಮನಾಭ ನಿಮ್ಮ ನಾಮ ಮುತ್ತಿನ ಅಡ್ಡಿಗೆಯೂ ದಾಮೋದರ ನಿಮ್ಮ ನಾಮ त्नदपदकव दा श्रीमहलक्ष्मीया अलङ्कि करेदरूप संकर्षण निमनाम वङ्कितोडयु वासुदेव नामा वलिद चूडमणि प्रद्युम्न निम्मा कङ्कण बले अनिरुद्ध निमनाम मुकुरबुलाकू श्रीमहालक्ष्मीया अलङ्कि करेदरूप पुरुषोत्तम निम्म मूगुतयू अधोक्षज निम ನಾರಸಿಂಹ ನಿಮ್ಮ ನಾಮ ಚೌರಿ ರಾಗೂಟಿಗೊಂಡ ಅಚ್ಯುತ ನಿಮ್ಮ ನಾಮ ಮೂತಿನ ಶ್ರೀ ಮಹಾಲಕ್ಷ್ಮಿಯ ಅಲಂಕರಿಸಿ ಕರೆದರು ಜನಾರ್ಧನ ನಿಮ್ಮ ನಾಮ ಜರಿಯ ಪೀತಾಂಬರ ಉಪೇಂದ್ರ ನಿಮ್ಮ ನಾಮ ಕಡಗಗೆಜ್ಜೇಯೂ ಶ್ರೀಹರಿ ನಿಮ್ಮ ನಾಮ ಕಂಚುವಂಕೀಯ ತುಳಸಿ ಶ್ರೀಕೃಷ್ಣ ನಿಮ್ಮ ನಾಮ ನಡುವಿನ ವಿನವಡ್ಯಣ ಶ್ರೀ ಮಹಾಲಕ್ಷ್ಮಿಯ ಅಲಂಕರಿಸಿ ಕರೆದರು ಸರಸಿ ಜಾಕ್ಷ ನಿಮ್ಮ ನಾಮ ಅರಶಿಣ ಎಣ್ಣೆಯ ಹಚ್ಚಿ ಪಂಕಜಾಕ್ಷ ನಿಮ್ಮ ನಾಮ ಕುಂಕುಮ ಕಾಡಿಗೆಯೂ ಪುರಂದರ ವಿಠಲ ನಿಮ್ಮ ನಾಮ ಸರ್ವಾಭರಣ ನಿಲವು ಕನ್ನಡಿಯಲ್ಲಿ ಲಲನೆಯ ತೋರಿಸುತ ಶ್ರೀ ಮಹಾಲಕ್ಷ್ಮಿಯ अलङ्कि करेदरु श्रीमहलक्ष्मीया अलङ्कि करेदरु श्रीमहलक्ष्मीया अलङ्कि करेदरु